ಇಲ್ಲಿ ದರ್ಶನ್ ಅವರು ನಿಜವಾಗ್ಲೂ ಕೊಲೆ ಮಾಡಿದಾರಾ ಅನ್ನೋದೊಂದು ಪ್ರಶ್ನೆ ಉಟ್ಕೊಂಡ್ಬಿಡುತ್ತೆ. ಹೇಳೋದಕ್ಕಾಗೋದಿಲ್ಲ ಅನ್ನೋರು ಕೆಲವರಿದ್ದಾರೆ. ಕಾರಣ, ದರ್ಶನ್ ಅವರು ಕೆಲವೊಂದು ಸಲ ಈ ರೀತಿ ಸ್ವಲ್ಪ ಕುಡಿದ ಮತ್ತಿನಲ್ಲಿ ಕೆಟ್ಟ ಕೆಟ್ಟ ಕೆಲಸಗಳಲ್ಲಿ ಭಾಗವಹಿಸಿದ್ರಿಂದ, ಆರೋಪಗಳೆಲ್ಲ ಜೊತೆಗೆ ಅಲ್ಲಿ ಸಾಕ್ಷಿಗಳು ಇರೋದ್ರಿಂದ ಇದ್ರೂ ಇರ್ಬೋದು ಅನ್ನೋದು ಒಂದು ಲೆಕ್ಕಾಚಾರ. ಎಷ್ಟೋ ಸಲ ನೋಡ್ಬಿಟ್ಟಿದ್ವಿ, ಫ್ಯಾಮಿಲಿ ಮ್ಯಾಟ್ರಲ್ಲಿ ಆಗ್ಬೋದು, ಇನ್ನು ಬೇರೆ ಬೇರೆ ವಿಷಯದಲ್ಲಾಗ್ಬೋದು, ದರ್ಶನ್ ಅವರು ಇಂಥ ಕೆಲಸಗಳನ್ನ ಮಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಕೊಲೆ ಅವ್ರು ಮಾಡಿರಬಹುದು ಅನ್ನೋ ಒಂದು ಆರೋಪ ಇಲ್ಲಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ದರ್ಶನ್ ಅವ್ರು ಕೊಲೆ ಮಾಡಿದಾರಾ ಇಲ್ವಾ ಎನ್ಕ್ವೈರಿ ಮಾಡಿದ್ಮೇಲೆ ಗೊತ್ತಾಗೋದು. ಇಲ್ಲಿ ಆರೋಪಿಗಳು ಒಪ್ಕೊಂಡಿರೋದು ಏನು ಅಂದ್ರೆ, ಪವಿತ್ರ ಗೌಡ ಅವರು ಮತ್ತೆ ದರ್ಶನ್ ಅವ್ರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡಿದ್ರು, ಇಬ್ರು ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ರು. ಆ ರಿಲೇಶನ್ಶಿಪ್ ಬೇರೆ ಬೇರೆದಕ್ಕೆ ಕಾರಣ ಆಯ್ತಾ ಅನ್ನೋದು ಇಲ್ಲೊಂದು ಪ್ರಶ್ನೆ ಆಗುತ್ತೆ. ರಿಲೇಶನ್ಶಿಪ್ ಇಟ್ಕೊಳ್ಳೋದ್ರಲ್ಲಿ ತಪ್ಪಲ್ಲ, ಬಟ್ ಆದ್ರೆ ಆ ರಿಲೇಶನ್ಶಿಪ್ ಇಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂದ್ರೆ ಅದು ತಪ್ಪಾಗುತ್ತೆ. ಇಲ್ಲಿ ಸದ್ಯಕ್ಕೆ ಪವಿತ್ರ ಗೌಡ ಅವ್ರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇರೋ ವಿಷಯ ಏನು ಅಂದ್ರೆ, ಪವಿತ್ರ ಗೌಡ ಅವ್ರಿಗೆ ಕೆಲವಷ್ಟು ಅಶ್ಲೀಲ ಮೆಸೇಜ್ಗಳು ಬಂದಿತ್ತು. ಅದನ್ನ ರೇಣುಕಾ ಸ್ವಾಮಿ ಅನ್ನೋರು ಚಿತ್ರದುರ್ಗದಿಂದ ಕರೆಸ್ಕೊಂಡು ಒಂದು ವಾರ್ನಿಂಗ್ ಕೊಡೋಣ ಅಂತ ಕರೆಸಿದ್ದಾರೆ. ಆ ವಾರ್ನಿಂಗ್ ಯಾವ ತರ ಇತ್ತೋ ಏನೋ ಗೊತ್ತಿಲ್ಲ. ಕರೆಸ್ದವರು 8ನೇ ತಾರೀಕು ಕರೆಸಿ 9ನೇ ತಾರೀಕು ತನಕ ಅವನನ್ನ ಶೆಡ್ಡಲ್ಲಿ ಕೂಡಾಕಿದ್ದಾರೆ. ಕೂಡಾಕ್ದವರು ಕೊನೆಗೆ ಅವನನ್ನ ಕೊಲೆ ಮಾಡಿದ್ದಾರೆ ಅಂತ ಒಂದು ಆರೋಪಗಳು ಬಂದಿದೆ. ಅಲ್ಲೇನಂದ್ರೆ ಅವನನ್ನ ಕೂಡಾಕ್ದವರು ಪ್ಲಸ್ ಅವನನ್ನ ಕೊಲೆ ಆಗಿದೆಯೋ ಇಲ್ವೋ, ಅವನು ಸಾಯೋದಕ್ಕೆ ಕಾರಣ ಆಗಿದ್ದವರು ಒಪ್ಕೊಂಡಿರೋದೇನು ಅಂದ್ರೆ, ಈ ವಿಷಯಗಳನ್ನ ದರ್ಶನ್ ಅವರು ನಮಗೆ ಹೇಳಿ ಮಾಡಿಸಿದ್ದು, ಅದಕ್ಕೋಸ್ಕರ ನಾವು ಈ ಕೆಲಸ ಮಾಡಿದ್ದೀವಿ, ದರ್ಶನ್ ಅವರೇ ನಮ್ಗೆ ಹೇಳಿದ್ದು ಅನ್ನೋ ಆರೋಪಗಳು ಇಲ್ಲಿ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ಆರೋಪಗಳಿರ್ಬೋದು, ಬಟ್ ಆದ್ರೆ ಕರ್ಸ್ಕೊಂಡಿದ್ ಯಾರು? ದರ್ಶನ ಆಪ್ತರ ಇಲ್ಲ ಬೇರೆಯವರ? ಇಲ್ಲಿ ದರ್ಶನ್ ಮೇಲೆ ಆರೋಪ ಮಾಡಿದಾರಾ ಇಲ್ವಾ, ದರ್ಶನ್ ನಿಜವಾಗ್ಲೂ ಕೊಲೆ ಮಾಡಿದಾರಾ ಅನ್ನೋ ಪ್ರಶ್ನೆ ಉಟ್ಬಿಡುತ್ತೆ. ಆದ್ರೆ ಇಲ್ಲಿರುವಂತ ವಿಷಯ, ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ರದ್ದು ರಿಲೇಶನ್ಶಿಪ್ ಇದ್ದಿದ್ದು ಎಲ್ಲರಿಗೂ ಗೊತ್ತು. ಪ್ಲಸ್ ದರ್ಶನ್ ಸ್ವಲ್ಪ ಕೋಪ ಬೇಗ ಬರುತ್ತೆ, ಪ್ಲಸ್ ಆಕ್ಷನ್ ಬೇಗ ತಗೋತಾರೆ ಅಂತ ಎಲ್ಲರಿಗೂ ಗೊತ್ತು. ಇನ್ನ ಈ ತರದ್ದು ಎಷ್ಟೋ ಸಲ ದರ್ಶನ್ ಕುಡ್ದು ಮತ್ತಲ್ಲಿ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಇದೆಲ್ಲ ಗೊತ್ತಿರೋದ್ರಿಂದ ಜನನೂ ಕೂಡ ನಂಬ್ತಾರೆ ದರ್ಶನ್ ಇದನ್ನ ಮಾಡಿರ್ಬೋದು, ಈ ವ್ಯಕ್ತಿ ಕೊಲೆಗೆ ದರ್ಶನ್ ಕಾರಣ ಆಗಿರಬಹುದು. ಇನ್ನ ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲ ಅನ್ನಿಸ್ತಾ ಇರೋದು, ದರ್ಶನ್ ಅವರು ಕೋಪದ ಕೈಗೆ ಬುದ್ಧಿನ ಕೊಟ್ರ. ಹೆಣ್ಣು ಹೊನ್ನು ಮಣ್ಣು ಅನ್ನೋದು ಏನನ್ನಾದ್ರೂ ಬದಲಾಯಿಸುತ್ತೆ ಅಂತ ಕೆಲಸ ಇಲ್ಲ ಆಯ್ತಾ? ಹೆಣ್ಣಿಗೋಸ್ಕರ ಒಬ್ಬ ವ್ಯಕ್ತಿ ಕೊಲೆ ಆಯ್ತಾ ಅನ್ನೋದು ಇನ್ನ ಪ್ರಶ್ನೆಯಾಗಿ ಉಳಿದಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಅನ್ನೋದು ಆ ರೂಮ್ನಲ್ಲಿ ಯಾರಿದ್ರು, ಆ ರೂಮ್ನಲ್ಲಿ ಏನಾಯ್ತು, ರೇಣುಕಾ ಸ್ವಾಮಿ ಅವ್ರನ್ನ ಚಿತ್ರದುರ್ಗದಿಂದ ಕರ್ಕೊ ಬಂದವರು ಯಾರು, ಅವ್ರು ಏನೇನ್ ಮಾಡಿದ್ರು ಅವ್ರಿಗೆ ಅನ್ನೋದನ್ನೆಲ್ಲ ತಿಳಿಸೋರು ಆ ರೂಮಲ್ಲಿದ್ದವ್ರು ಮಾತ್ರ. ಅಲ್ಲಿ ಏನೇನಾಗಿದೆ ಅಂತ ಎನ್ಕ್ವೈರಿ ಆದ್ಮೇಲೆ ಗೊತ್ತಾಗೋದು. ಅದನ್ನ ಬಿಟ್ಟು ಅವ್ರ ತಂದೆ ತಾಯಿಗೆ ಎಷ್ಟೋ ಜನ ಏನಾಯ್ತು ಏನಾಯ್ತು ಅಂತ ಪ್ರಶ್ನೆ ಕೇಳಿ ತೊಂದರೆ ಕೊಡೋ ಕೆಲಸ ಮಾಡ್ತಾ ಇದ್ದೀರಾ. ಪಾಪ ಅವರು ಗೊತ್ತಿಲ್ಲದೆ ಇರೋರು, ಅವ್ರನ್ನ ಕೇಳೋದಕ್ಕಿಂತ ಆ ರೂಮಲ್ಲಿದ್ದವರು ಏನಾಯ್ತು, ಆ ರೂಮಲ್ಲಿದ್ದವರು ಅವ್ರಿಗೆ ಏನೇನ್ ಮಾಡಿದ್ರು ಅನ್ನೋದನ್ನ ಕೇಳೋ ಪ್ರಶ್ನೆ ಮಾಡಿ. ಆ ಕೇಳೋ ಅವಕಾಶ ಸಿಗೋದಿಲ್ಲ. ಏಕೆಂದ್ರೆ ಅವ್ರು ಸದ್ಯಕ್ಕೆ ಎಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ. ಇನ್ನು ಇದಕ್ಕೆಲ್ಲ ಉತ್ತರ ಅನ್ನೋದು ಪೊಲೀಸ್ ಅವರೇ ಕೊಡಬೇಕು. ಅಂಥದನ್ನ ಕಾಯ್ದು ನೋಡೋಣ.